Hi everyone, good morning. ನಾನೆಲ್ಲೋ ಬಂದಿದ್ದೇನೆ ಒಂದು ಕೆರೆ ಹತ್ತಿರ. ಅದು ಎಂಥ ಸ್ಪೆಷಲ್ ಕೆರೆ ಅಂತ ಮತ್ತೆ ಹೇಳ್ತೇನೆ. ಇದೊಂದು ಪವಿತ್ರವಾದ ಕೆರೆ. ಯಾಕೆ ಅಂದರೆ ಶ್ರೀ ದುರ್ಗಾಂಬಾ ದೇವಿಯ ಉತ್ಸವ ಮೂರ್ತಿ ಏನಿರುತ್ತೆ ಅದನ್ನು ಪ್ರತಿ ವರ್ಷ ಯುಗಾದಿ ಟೈಮಿಗೆ ಇಲ್ಲಿ ತಂದು ಸ್ನಾನ ಮಾಡಿಸಿ ಪೂಜೆ ಮಾಡಿ ಕರ್ಕೊಂಡು ಹೋಗ್ತಾರೆ. ಹಾಗೆಯೇ ಇಲ್ಲಿ ಸಾಲಿಗ್ರಾಮ ಇದೆ ಈ ಕೆರೆಯಲ್ಲಿ. ಈಗ ಅಕ್ಕಪಕ್ಕದ ಗಿಡ ಮರಗಳ ಎಲೆ ಬಿದ್ದುಬಿಟ್ಟು ಸ್ವಲ್ಪ ಗಲೀಜಾದಂಗೆ ಕಾಣಿಸ್ತಿದೆ. ಕ್ಲೀನ್ ಮಾಡಿಸ್ತಾ ಇರ್ತಾರೆ ಯಾವಾಗಲೂ ಕೂಡ. ಹಾಗೆ ನಿಮಗೆ ಈ ಪವಿತ್ರವಾದ ಕೆರೆ ಬಗ್ಗೆ ಸ್ವಲ್ಪ ಹೇಳ್ಬಿಡೋಣ ಅನ್ನಿಸ್ತು. ನಾನು ಹೋಗಿ ಅಲ್ಲಿ ವೀಡಿಯೋ ಮಾಡ್ಕೊಂಡು ಬಂದೆ. ಬೆಳಗ್ಗೆ ಟೈಮ್ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಇನ್ನು ನಮ್ಮ ಮನೆಗೆ ಹೋಗಿ ನಮ್ಮ ಮನೆ ಅಂಗಳದಲ್ಲಿ ಏನೆಲ್ಲ ಕಥೆಯಾಗಿದೆ ನೋಡೋಣ ಸ್ವಲ್ಪ. ನೋಡಿ, ನಮ್ಮನೆ ಅಂಗಳದಲ್ಲಿ ಇವತ್ತು ಗುಲಾಬಿ ಗಿಡದಲ್ಲಿ ಒಂದು 3-4 ಗುಲಾಬಿ ಹೂ ಬಿಟ್ಬಿಟ್ಟಿದೆ. ಆಮೇಲೆ ಹಲಸಿನ ಮೇಳದ ಸೇವಂತಿಗೆ ಗಿಡ ಈಗ ಫುಲ್ ತುಂಬಿಕೊಂಡಿದೆ ಅಂತುವೆ. ಪರವಾಗಿಲ್ವೇ, ಕೀಪ್ it up. ಇನ್ನು ಇದು ಮತ್ತೊಂದು ಥರ ಗುಲಾಬಿ. ಆಗ ತೋರಿಸಿದ್ದು ಬೇರೆ, ಈಗ ತೋರಿಸಿದ್ದು ಬೇರೆ. ಅಂತೂ ಕ್ಯಾಪ್ಸಿಕಮ್ ಸ್ವಲ್ಪ ದೊಡ್ಡದಾಗ್ತಾ ಇದೆ. Well done. ಬೆಳಗ್ಗೆ ದೋಸೆ ತಿಂದ್ಬಿಟ್ಟು ಟೀ ಕುಡಿತಾ ಇದ್ದೇನೆ. ಈಗ ಟೀಯನ್ನು ಕೂಡ ಕಿಟಕಿಯಿಂದ ಹೊರಗೆ ನೋಡ್ತಾ ನೋಡ್ತಾ ಬಿಸಿ ಬಿಸಿ ಟೀ ಕುಡಿಯೋದೆಷ್ಟು ಖುಷಿ ಗೊತ್ತಾ. ಹೊರಗಡೆ ಹೋಗಿ ಬರೋರ್ನೆಲ್ಲ ನೋಡ್ತಾ, ಹಕ್ಕಿ ಪಕ್ಕಿಯನ್ನೆಲ್ಲ ನೋಡ್ತಾ, ಗಿಡ ಮರ ನೋಡ್ತಾ ಟೀ ಕುಡಿಯೋದು. ತಲೆ ಒಳಗೆ ತುಂಬ ವಿಚಾರಗಳು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಆ ವೀಡಿಯೋ ಎಡಿಟ್ ಮಾಡಬೇಕು, ಹಿಂಗೆ ಮಾಡಬೇಕು, ಅದು ಇದು ಇದು ಅದು ಎಲ್ಲ ಪ್ಲ್ಯಾನ್ ಹಾಕೋದೇನೋ ಖರೆ, ಮತ್ತೆ ಆಗೋದೇ ಬೇರೆ. ಏನು ಮಾಡೋದು.
What?
ಈಗ ಬೆಳಗ್ಗೆ ನಮ್ಮ ರೋಡ್ ಸೈಡಲ್ಲೆಲ್ಲ ಇದೆಲ್ಲ ಹುಲ್ಲು ಬೆಳೆದಿದೆ ಅಲ್ವಾ, ಬೇಡದ ಹುಲ್ಲುಗಳನ್ನೆಲ್ಲ ಮುನ್ಸಿಪಾಲ್ಟಿಯವರು ಕ್ಲೀನ್ ಮಾಡಿಸ್ತಾ ಇದ್ದಾರೆ. ವರ್ಷಕ್ಕೊಂದು 2-3 ಬಾರಿ ಹಾಗೆ ಮಾಡಿಸ್ತಾರೆ. ಲಾಸ್ಟ್ ಟೈಮ್ ನಾನು ಅವರ ಬಗ್ಗೆನೇ ಒಂದು ವೀಡಿಯೋ ಹಾಕಿದ್ದೆ, ರೋಡಲ್ಲಿರೋ ಕಸನೆಲ್ಲ ಎಷ್ಟು ಕ್ಲೀನ್ ಮಾಡ್ತಾರೆ ಪಾಪ ಅಂತ. ಎಲ್ಲರ ಬಗ್ಗೆ ಹಾಡಿ ಹೊಗಳಿ ವೀಡಿಯೋ ಮಾಡಿ ಹಾಕಿದ್ದೇನೆ. ಇನ್ನು ಇವರನ್ನು ಯಾಕೆ ಬಿಡಬೇಕು ಪಾಪ ಅಲ್ವಾ. ಕ್ಲೀನ್ ಮಾಡ್ತಾ ಇದ್ದಾರೆ, ಎಲ್ಲ ಕ್ಲೀನಾಗಿ ಸೇರಿಸಿಟ್ಟಿದ್ದಾರೆ ನೋಡಿ. ಎಲ್ಲೆಲ್ಲಿ ಆ ಸೈಡೆಲ್ಲ ಇದೆ, ಈ ಸೈಡೆಲ್ಲ ಕ್ಲೀನ್ ಮಾಡಿ ಒಂದು ಕಡೆ ರಾಶಿ ಹಾಕ್ತಾ ಹೋಗ್ತಾರೆ. ಆಮೇಲೆ ಮುನ್ಸಿಪಾಲ್ಟಿ ಕಸದವರು ಗಾಡಿ ಇರುತ್ತಲ್ಲ, ಅವರೆಲ್ಲ ಅದನ್ನೆಲ್ಲ ಎತ್ಕೊಂಡು ಹೋಗ್ತಾರೆ. ಹಾಗೆ ನೀಟಾಗತ್ತೆ ಒಮ್ಮೆ, ಮತ್ತೆ ಒಂದೆರಡು ತಿಂಗಳ ಬಿಟ್ಟು ಅದೇ ರೀತಿ ಆಗತ್ತೆ, ಏನು ಮಾಡೋಕ್ಕಾಗಲ್ಲ. ಬಟ್ ಒಂದು ಸಲ ಅಂತೂ ಕ್ಲೀನ್ ಆಯಿತು ನೋಡಿ, ಗಟಾರೆಲ್ಲ ಎಷ್ಟು ಕ್ಲೀನಾಗಿದೆ, ಖುಷಿಯಾಗತ್ತೆ. ಮನೆ ಒಳಗೂ ಹಾಗೆ ಅಲ್ವಾ, ತುಂಬ ಹರಡ್ಕೊಂಡಿದ್ದಾಗ ಒಂದು ಸಲ ಎಲ್ಲ ನೀಟಾಗಿ ಸೇರಿಸಿಟ್ರೆ ಹೀಗೇ ಖುಷಿ ಖುಷಿ ಅನಿಸುತ್ತೆ. ಎಲ್ಲ ನಿರ್ಮಲ ಆಗಿರ್ಬೇಕಂತ ನನಗಂತೂ ತುಂಬ ನೀಟಿರಬೇಕು. ಆದರೆ ಹಾಗೆಲ್ಲ ನಾವೊಬ್ಬರು ಅಂದ್ಕೊಂಡ್ರೆ ಆಗಲ್ಲ, ಮನೆಯಲ್ಲಿರೋ ಎಲ್ಲ ಜನರು ಹಾಗೇ ಇರಬೇಕಲ್ವ.
ಅಂತೂ ಈಗ ಉದ್ದಕ್ಕೂ ಹೀಗೆ ನಡ್ಕೊಂಡು ಹೋಗಿ ಬರೋಣ ಅನಿಸುತ್ತೆ, ಅಷ್ಟು ಕ್ಲೀನ್ ಆಯಿತು. ಕಸದವರು ಕೂಡ ಇನ್ನು ಆ ಕಡೆ ಆ ಕಡೆ ಎಲ್ಲ ಇದೆ ಕ್ಲೀನ್ ಮಾಡೋಕ್ಕೆ, ಮಾಡ್ತಾರೆ ಇನ್ನು ದಿನ ಅದೇ ಕೆಲಸ ಅವರಿಗೆ. ಇನ್ನು ಸಂಜೆ ಟೀ ಟೈಮಿಗೆ ನಾನು ಬೇಬಿ ಕಾರ್ನ್ ಪಕೋಡ ಮಾಡಿದ್ದೆ, ತುಂಬಾ ಚೆನ್ನಾಗಾಗಿತ್ತು ಗೊತ್ತಾ,
ಸೂಪರ್ ಸ್ನ್ಯಾಕ್ಸ್.
ಕ್ರಿಸ್ಪಿಯಾಗಿ ಸಖತ್ತಾಗಿತ್ತು. ಸಂಜೆ ಸೂರ್ಯನ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ ಅಂತ. ಹಾಗೆಯೇ ಸಂಜೆ ನಾನೇನು ಮಾಡಿದೆ, ವಾಕಿಂಗ್ ಹೋಗೋಣ ಅಂತ ಹೊರಟೆ. ಅಬ್ಬಾ, ಈ ಮನೆ ನೋಡಿ ಎಂಥ ರೆಡಿಯಾಗಿದೆ ಅಂತ.
Oh my God.
ನಾನೊಂದು 2-3 ತಿಂಗಳಾಯ್ತಾ ಅಂತ ಈಚೆ ಬರದೆ. ಹಿಂದೆ ಲೇಔಟಲ್ಲಿ ಮನೆ ಕಟ್ತಾ ಇದ್ದರು, ಆಗ ತೋರಿಸಿದ್ದೆ ನಾನು, ನೆನಪಿರ್ಬೋದು ನಿಮಗೆ. ಈಗ ಆ ಮನೆ ಹೇಗೆ ನನಗೆ ನಂಬೋಕೆ ಆಗ್ತಿಲ್ಲ, ಅಷ್ಟು ಚೆನ್ನಾಗಾಗಿದೆ ಮಾರಾಯರೆ. ಸುಮಾರು ಮನೆಗಳಾಗ್ಬಿಟ್ಟಿದ್ದಾವೆ. ಕೆಪಿ ನಾನು ನೋಡಲೇ ಇಲ್ಲ ಅಂತ. ಛೇ, ನಾನು ಯಾವಾಗೂ ಅನ್ಕೋತೇನೆ ಡೈಲಿ ವಾಕಿಂಗ್ ಹೋಗಬೇಕು ಅಂತ ಫ್ರೆಂಡ್ಸ್. ಹೀಗೆಲ್ಲ ಸೀನರಿ ನೋಡಿಕೊಂಡು ಖುಷಿ ಖುಷಿಯಾಗಿ ಓಡಾಡ್ಕೊಂಡು ಬರಬೇಕು, ಮನಸ್ಸು ಹಿತ ಅನಿಸುತ್ತೆ. ಹಾಗೆ ಹೀಗೆ ಅಂತ ನಾನು ಹೇಳಿದೆ ಅಲ್ವಾ ಬೆಳಿಗ್ಗೆ, ನಾನು ಏನಾದ್ರು ಪ್ಲ್ಯಾನ್ ಹಾಕ್ಕೋತೇನೆ ಆಯಿತಾ, ಆದರೆ ಆ ಪ್ಲ್ಯಾನ್ಗಳಾಗೋದೇ ಇಲ್ಲ. ಇವತ್ತು ನಾನು ಹೋಗ್ತಿರೋದು ಬೇರೆ ವಿಷಯಕ್ಕೆ, ಹೋಗಲೇಬೇಕಂತ ಹೊರಟಿದ್ದು. ಅದೇನಂತ ಮತ್ತೆ ಹೇಳ್ತೇನೆ ನಿಮಗೆ, ನಿಮಗೇನೆ ಗೊತ್ತಾಗತ್ತೆ. ಹಾಗೆ ಹೋಗಲೇಬೇಕಂತ ಇರುವಾಗ ಹೊರಟು ಬಿಡ್ತೇನೆ ಅನಿವಾರ್ಯ. ಅಲ್ಲಿವರೆಗೆ ಸುಮ್ಮ ಸುಮ್ಮನೆ ಹೀಗೆ ಓಡಾಡ್ಕೊಂಡು ಬರೋಣ ಲೇಔಟಲ್ಲ ಅಂತ, ಎಷ್ಟು ಚೆನ್ನಾಗಿರುತ್ತೆ ನೋಡಿ ಅಂತ ಅನ್ಕೋತೇನೆ. ಹೋಗೋದೇ ಇಲ್ಲ, ಏನಾರು ಒಂದು ಪ್ರಾಬ್ಲಮ್ಗಳು ಅದು ಇದು ಅದು ಇದು ಅಂತ. ನೋಡಿ ಸೂರ್ಯ ಇಲ್ಲೂ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನಂತ ನೋಡ್ತಾ ನಿಂತ್ಬಿಡೋಣ ಅಂತ ಆಗತ್ತೆ.
What?
ಆದರೆ ಸಂಜೆ ಆದಮೇಲೆ ತುಂಬ ಹೆದರಿಕೆ ಆಗುತ್ತೆ ಇಲ್ಲಿ, ಯಾಕಂದರೆ ಸೀ ಸೈಡ್ ಅಲ್ವಾ, ಯಾವ್ದಾದ್ರು ಹುಲಿ ಚಿರತೆ, ಕೆಲವೊಂದು ಸಲ ಇಲ್ಲಿ ಚಿರತೆ ಓಡಾಡುತ್ತೆ ಅಂಥೇಳಿ ಬಲ್ಲೆಯನ್ನೆಲ್ಲ ಬೆಂಕಿ ಹಾಕಿ ಎಲ್ಲ ಸ್ವಲ್ಪ ಖಾಲಿ ಖಾಲಿ ಮಾಡಿದ್ರೊಮ್ಮೆ. ತುಂಬ ಹೆದರಿಕೆಯಲ್ಲಿದ್ದರು ಜನರು, ವಾಕಿಂಗ್ ಹೋಗೋದೇ ಬಿಟ್ಬಿಟ್ಟಿದ್ರು ಗೊತ್ತಾ ನಮ್ಮ ಏರಿಯಾದವರು. ಆಗ ಒಂದಷ್ಟು ದಿನ ರಾತ್ರಿ 12 ಗಂಟೆ ನಾಯಿಗಳೆಲ್ಲ ಸಾಲಾಗಿ ಬೊಬ್ಬೆ ಹೊಡೆಯೋದು. ಸಮುದ್ರದ ಹತ್ರ ಮನೆಗಳೆಲ್ಲ ಇರ್ತವೆ, ಬೀದಿ ನಾಯಿಗಳಿರ್ತಾವಲ್ವ, ಚಿರತೆ ಅಡ್ಡಾಡೋದು ನೋಡಿ ಅಂತೆ ಅದು. ಮತ್ತು ಈಗ ನಾಯಿಗಳು ಕೂಡ ಹಾಗೆ ಆಗಿದ್ದಾವಲ್ವ, ಎಲ್ಲೆಂದರಲ್ಲಿ ಚಿರತೆ ಟೈಪೇ ಬಂದು ಕಚ್ಚೋದು. ನನಗೀಗ ಹಾಗೇನೆ ಹೆದರಿಕೆ ಆಗ್ತಾಯಿತ್ತು, ಹಿಂದೆ ಯಾವ್ದಾದ್ರು ನಾಯಿ ಬಂದು ಕಚ್ಚಿದರೆ. ಇಲ್ಲೊಬ್ಬರಿಗೆ ಕಚ್ಚಿದೆ ನಾಯಿ, ಕಷ್ಟಪ್ಪ ವಾಕಿಂಗ್ ಬರೋದು ಕಷ್ಟನೇ ಗೊತ್ತಾಯ್ತಾ. ಮನೆ ನೋಡಿ ಎಷ್ಟು ದೊಡ್ಡ ಮನೆ ಆಗಿದೆ ಅಂತ, ಅಬ್ಬಾ ಆ ಕಂಪೌಂಡ್ ನೋಡಿ ಅಂತೆ. ಹೀಗೆಲ್ಲ ಕತೆ. ಅಂತೂ ಇಂತೂ ಕೆಲವೊಂದು ಮನೆಗಳನ್ನು ನೋಡ್ಕೊಂಡು ನೋಡಿಕೊಂಡು ವಾಕಿಂಗ್ ಹೋಗ್ತಾ ನಿಮ್ಮೊಟ್ಟಿಗೆ ಮಾತಾಡ್ತಾ ಮಾತಾಡ್ತಾ ಈ ಕೆಲಸ ಆಯಿತು. ಇದಕ್ಕೆ ಬಂದದ್ದು ನಾನು, ಗೊತ್ತಾಯ್ತಾ. ಇದು ಕಹಿಬೇವು, ಕಹಿಬೇವಿನ ಮರ ನಮ್ಮನೆಯಲ್ಲೇ ಇತ್ತು, ಬೇರೆ ಎಲ್ಲಿ ಹೋಗಬೇಕಾಗಿರಲಿಲ್ಲ. ಆದರೆ ಈಗ ಇಲ್ಲ, ಸತ್ತೋಗ್ಬಿಟ್ಟಿದೆ. ಆದರೆ ಈಗ ಅದಕ್ಕೋಸ್ಕರ ನಾನು ಇಷ್ಟು ದೂರ ಬರಬೇಕಾಯ್ತು ಪಾಪ ನಾನು.
ಸುಸ್ತಾಗತ್ತೆ. ಸುಮಾರು ದೂರ ಬಂದೆ ಆಯಿತಾ. ಬಂದು ಅದನ್ನು ಅಲ್ಲೊಬ್ಬರು ಅಣ್ಣ ಇದ್ದಾರಲ್ಲ, ಅವ್ರ ಹತ್ರ ಕೇಳಿ ಇಸ್ಕೊಂಡು ಹೋಗ್ತಾ ಇದ್ದೇನೆ ಮನೆಗೀಗ ವಾಪಸ್. ಅದು ಯಾಕೆ ತಗೊಂಡೆ, ಅದರಿಂದ ಏನು ಮಾಡ್ತೇನೆ, ಏನು ಕತೆ ಅಂತ ನಿಮಗೆ ನೆಕ್ಸ್ಟ್ ಹೇಳ್ತೇನೆ. ಎಂಥದಕ್ಕಾರು ಬರುತ್ತಲ್ವ ಕಹಿಬೇವು ಅಂತ ಇದ್ದರೆ ಮನೆ ಮದ್ದಿಗೆ, ಅದಕ್ಕೆ ಇದಕ್ಕೆ, ಹೇರ್ ಆಯಿಲ್ ಮಾಡೋಕ್ಕೆ, ಆಮೇಲೆ ಹಾಗೆ ಹೀಗೆ ಹೀಗೆ ಹಾಗೆ ಅಂತ ತುಂಬ ವಿಷಯಕ್ಕೆ ಬರುತ್ತೆ ಬಿಡಿ. ಹಾಗೆ ಮೆಡಿಸಿನಲ್ ಪ್ಲ್ಯಾಂಟ್ ಅಲ್ವ ಅದು. ನಮ್ಮ ನಮ್ಮ ಮನೆಯಲ್ಲಿರುವಾಗ ಅದರದ್ದು ವ್ಯಾಲ್ಯೂ ಇರಲ್ಲ ರೀ. ಈಗ ನೋಡಿ ಎಂಥ ವ್ಯಾಲ್ಯೂ ಅದಕ್ಕೆ, ನಾನು ಎಷ್ಟು ದೂರ ಬರುವಂಗಾಯಿತು. ಅದಕ್ಕೆ ನಾನು ಲಾಸ್ಟ್ ಟೈಮ್ ಒಂದು ಹೇಳಿದ್ದೆ ಅಲ್ವಾ, ಯಾವುದ್ರದ್ದಾದರೂ ಕೂಡ ನಮಗೆ ಸಿಗತ್ತೆ ಅನ್ನುವಾಗ ವ್ಯಾಲ್ಯೂವೇ ಇರಲ್ಲ. ಮನುಷ್ಯರಾಗಲಿ, ಗಿಡ ಮರ ಆಗಲಿ, ಪಕ್ಷಿ ಪ್ರಾಣಿ ಆಗಲಿ, ವಸ್ತುಗಳಾಗಲಿ ಅಲ್ವಾ. ಅದಿಲ್ಲ ಅಂತ ಇರುವಾಗ ಅದರ ವ್ಯಾಲ್ಯೂ ಚೆನ್ನಾಗಿ ಗೊತ್ತಾಗುತ್ತೆ ನಮಗೆ. ಹಾಗೆ ನೋಡಿ, ಇದಿಷ್ಟು ಏರಿಯಾ ಖಾಲಿ ಖಾಲಿ ರೋಡು. ಏನಾರ ನಾಯಿ ಬಂದಿಲ್ಲ ಹಿಂದೆ, ಕಚ್ಚೋ ನಾಯಿ ಅಂದರೆ ಸೂಪರಾಗಿ ಓಡಾಡ್ಕೊಂಡು ಬರ್ಬೋದು. ಬಂತು ಅಂದರೆ ಓಡೋಕ್ಕೆ ಸಾಧ್ಯವಿಲ್ಲ, ಹಂಗಾಗ್ಬಿಡತ್ತೆ. ಎರಡೂ ರೀತಿ ವಿಷಯ ಇದೆ ಇದರಲ್ಲಿ, ಪಾಸಿಟಿವ್ ನೆಗೆಟಿವ್ ಎರಡೂ ಕೂಡ ಇದೆ. ಸೊ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಕೊಂಡು ಈಗ ಮನೆಗೆ ಹೋಗ್ತಾಯಿದ್ದೀನಿ, ಯಾಕಂದರೆ ಸೇಫಾಗಿ ಮನೆ ಮುಟ್ತಾ ಇದ್ದೀನಿ, ಯಾವುದೇ ಕಚ್ಚೋ ನಾಯಿ ಹಿಂದೆ ಬಂದಿಲ್ಲ ಅಂತ. ಇನ್ನು ನೆಗೆಟಿವ್ ಪಾಯಿಂಟನ್ನು ಇಟ್ಕೊಂಡೇ ಇರಬೇಕು, ಹೊರಗೆಲ್ಲರೂ ಹೋಗುವಾಗ ಹುಷಾರಾಗಿರಬೇಕು ಅಂತ ನಾವಷ್ಟೇ. ಇದು ನೋಡಿ ಆರಾಮಾಗಿ ಕುತ್ಕೊಬಿಟ್ಟಿದೆ. ಆದರೆ ಇದೊಂದು ಎರಡು ಮೂರು ನಾಯಿಗಳಿವೆ, ಅವುಗಳು ಏನೂ ಮಾಡಲ್ಲ ನಮಗೆ, ನಮ್ಮ ಕೇರಿ ನಾಯಿಗಳಲ್ವ. ಹಾಗಾಗಿ ನಮ್ಮನ್ನು ನೋಡ್ತವೆ, ಓ ಇವಳ ನಮ್ಮ ಕೇರಿಯವಳು ಬಿಡು ಅಂತೇಳ್ಬಿಟ್ಟು ಸುಮ್ಮನೆ ಕುತ್ಕೊಬಿಡ್ತವೆ. ಸಂಜೆ ಆಯಿತು ನೋಡಿ, ರೋಡ್ ಲೈಟ್ ಆನ್ ಆಗ್ತಾಯಿದೆ. ನಮ್ಮ ಕೇರಿ ನವಿಲು ಕುತ್ಕೊಂಡಿದೆ. ಇಲ್ಲೊಂದು ನಮ್ಮ ಕೇರಿದೆ ಇದು. ಇನ್ನು ಫೈನಲಿ ಮನೆಗೆ ಹೋಗೋದು ನಾನು. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗೀತು. ಇನ್ನೊಂದು ಸೂಪರ್ ವ್ಲಾಗೊಂದಿಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.